ಮೂರು ಬಾರಿ ಸಚಿವರಾಗಿರುವಂತ ನನ್ನ ಆತ್ಮೀಯ ಗೆಳೆಯ ಶ್ರೀರಾಮುಲು ವಾಲ್ಮೀಕಿ ಜನಾಂಗಕ್ಕೋಸ್ಕರ, ಆ ವಾಲ್ಮೀಕಿ ಜನಾಂಗಕ್ಕೋಸ್ಕರ ಅವರು ದುಡಿದಿರುವಂಥದ್ದು, ಅವರು ಮಾಡಿರುವಂಥ ಒಳ್ಳೆಯ ಕೆಲಸಗಳು, ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ದಂಗೆನೆ ಆ ವಾಲ್ಮೀಕಿ ಜನಾಂಗ ಅಂದ್ರೆ ಎಲ್ಲರೂ ಕೂಡ ತಲೆ ಎತ್ತಿ ನೋಡೋ ರೀತಿಯಲ್ಲಿ ನಡ್ಕೊಂಡಿರುವಂತ ಶ್ರೀರಾಮುಲು ಮುಂದೆ ಇವತ್ತು ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ ನಾಚಿಕೆ ಇಲ್ದಂಗೆ ತಲೆ ತಗ್ಗಿಸ್ಕೋಬೇಕಾಗಿದೆ ಬಂಧುಗಳೇ. ಇವತ್ತು ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಒಂದು ವಿಚಾರದಲ್ಲಿ ನೂರ ಎಂಬತ್ತೇಳು ಕೋಟಿ ಹಣವನ್ನ ಇವತ್ತು ಸುಮಾರು ಏಳ್ನೂರು ಅಕೌಂಟ್ಗಳಿಗೆ, ಅಂದ್ರೆ ಬಂಗಾರದ ಅಂಗಡಿಗಳಿಗೆ, ಬಾರ್ ಅಂಡ್ ರೆಸ್ಟೋರೆಂಟ್ಗಳಿಗೆ, ಇವತ್ತು ಸಣ್ಣ ಪುಟ್ಟ ಎಲ್ಲರಿಗೂ ಕೂಡ ಟ್ರಾನ್ಸ್ಫರ್ ಮಾಡಿ ಅದರಿಂದ ಹಣವನ್ನ ತಗೊಂಡು ದುರುಪಯೋಗ ಮಾಡ್ಕೊಂಡಿದ್ದಾರೆ. ಈಗಾಗಲೇ.